ನಮ್ಮ ಭೂಮಿ, ನಮ್ಮ ಭೂಮಿ. ಜೈ ಜವಾನ್, ಜೈ ಜವಾನ್.
ನಂದಗುಡಿ ಸೂಲಿಬೆಲೆ ಭೂಸ್ವಾಧೀನ ವಿರೋಧಿ ಹೋರಾಟ ಸಮಿತಿಯ ಬೆಂಬಲಕ್ಕೆ ಬಿಜೆಪಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ಮೂವತ್ತಾರು ಹಳ್ಳಿಗಳ ಹದಿನೆಂಟು ಸಾವಿರದ ಐನೂರು ಎಕರೆ ಫಲವತ್ತಾದ ಭೂಮಿಯನ್ನು ಕರ್ನಾಟಕ ಸರ್ಕಾರ ಟೌನ್ಶಿಪ್ ನೆಪದಲ್ಲಿ ವಶಪಡಿಸಿಕೊಳ್ಳಲು ಯತ್ನಿಸಿರುವುದನ್ನು ಖಂಡಿಸಿ ನಂದಗುಡಿ ಹೋಬಳಿಯಾದ್ಯಂತ ರೈತರು ಹಲವಾರು ತಿಂಗಳುಗಳಿಂದ ಹೋರಾಟವನ್ನು ನಡೆಸಿಕೊಂಡು ಬಂದಿದ್ದರು. ಇಂದು ಈ ಹೋರಾಟಕ್ಕೆ ಬಿಜೆಪಿ ಕೂಡ ಬೆಂಬಲಕ್ಕೆ ನಿಂತಿದ್ದು, ಹೊಸಕೋಟೆ ತಾಲೂಕು ಬಿಜೆಪಿ ಅಧ್ಯಕ್ಷರಾದ ಸತೀಶ್ ರವರು, ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಸಿ ನಾಗರಾಜ್ ಅವರು, ಹಾಗೆ ಬಿಜೆಪಿ ಕೃಷಿ ಮೋರ್ಚಾ ರಾಜ್ಯ ಮಾಜಿ ಅಧ್ಯಕ್ಷರಾದ ವೈ ಎಸ್ ಎಂ ಮಂಜುನಾಥ್ ಗೌಡರವರು ಸೇರಿದಂತೆ ಹಲವಾರು ರೈತ ಮುಖಂಡರುಗಳು ಹಾಗೂ ರೈತರ ಸಮ್ಮುಖದಲ್ಲಿ ಒಂದು ಸಭೆಯನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ಹೊಸಕೋಟೆ ತಾಲೂಕು ಅಧ್ಯಕ್ಷರು ಹಾಗೂ ತರ್ಬಳಿಯ ರೈತ ಮುಖಂಡರಾದ ಅನಂತ್ ನಾರಾಯಣರವರು, ಹೊಸಕೋಟೆ ತಾಲೂಕು ಬಿಜೆಪಿ ಅಧ್ಯಕ್ಷರಾದ ಸತೀಶ್ ಅವರು ಮಾತನಾಡಿ, ಈ ನಂದಗುಡಿ ಭಾಗದಲ್ಲಿ ರೈತರು ರೇಷ್ಮೆ, ರಾಗಿ ಸೇರಿದಂತೆ ಹಣ್ಣು ಹಂಪಲು, ತರಕಾರಿ, ಹೂ ಬೆಳೆದು ಹೈನುಗಾರಿಕೆಯಿಂದ ಜೀವನ ಸಾಗಿಸುತ್ತಿರುವ ಈ ಫಲವತ್ತಾದ ಭೂಮಿಯನ್ನು ಟೌನ್ಶಿಪ್ ನೆಪದಲ್ಲಿ ವಶಪಡಿಸಿಕೊಳ್ಳಲು ಬರುತ್ತಿರುವುದು ಖಂಡನೀಯವಾಗಿದ್ದು, ಯಾವುದೇ ಕಾರಣಕ್ಕೂ ಈ ಭೂಮಿಯನ್ನು ಸರ್ಕಾರಕ್ಕೆ ಬಿಡದೆ ರೈತರಿಗೆ ಉಳಿಸುವ ಹೋರಾಟವನ್ನು ಮಾಡುತ್ತೇವೆ ಎಂಬ ಎಚ್ಚರಿಕೆಯನ್ನು ಸರ್ಕಾರಕ್ಕೆ ನೀಡಿದ್ದು, ಈ ನಿಟ್ಟಿನಲ್ಲಿ ಪ್ರತಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲೂ ಕೂಡ ಸಭೆಯನ್ನು ನಡೆಸಿ ರೈತರನ್ನು ಒಗ್ಗೂಡಿಸಿ ರಾಜ್ಯ ಮಟ್ಟದ ನಾಯಕರನ್ನು ಕೂಡ ಕರೆಸಿ ಬೃಹತ್ ಹೋರಾಟ ಮಾಡುತ್ತೇವೆ ಎಂಬ ಸಂದೇಶವನ್ನು ನೀಡಿದ್ದಾರೆ.
ನಂದಗುಡಿ ಹೋಬಳಿಯ ಮೂವತ್ತಾರು ಹಳ್ಳಿಗಳ ಭೂಸ್ವಾಧೀನ ವಿರೋಧವಾಗಿ ನಾವೆಲ್ಲ ಇಲ್ಲಿ ಸಭೆ ಸೇರಿದ್ದೀವಿ. ಅವ್ರಿಗೆ ಒಟ್ಟಾರೆ ಏನಪ್ಪ ಅಂದರೆ, ನಮ್ಮ ರೈತರ ಹತ್ರ ಜಮೀನು ಇರಬಾರ್ದು. ಅವ್ರು ಬರೋಷ್ಟೊತ್ತಿಗೆ ಏನಿದ್ರು ನಾವು ಕಂಕಳಾಗ ಹಿಂದೆ ಯಜಮಾನರುಗಳು ಹೇಳೋರು, ನಾವು ಆಳದ ಥರ ಅವ್ರ ಹತ್ರ ಇರ್ಬೇಕು, ಆ ಮಟ್ಟಕ್ಕೆ ನಮ್ಮನ್ನು ಮಾಡಬೇಕು ಅಂತ ಅವ್ರ ಉದ್ದೇಶ ಐತೆ. ಅವ್ರು ಬೇಕಾದಷ್ಟು ಎಲ್ಲಿ ಬೇಕಾದ್ರೂ ಜಮೀನು ತಗೊಂಡು ಮಾಡ್ಕೊಂಬೋದು, ನಮ್ಮ ಹತ್ರ ಜಮೀನು ಇರಬಾರ್ದು. ಆಮೇಲೆ ಇಲ್ಲಿ ಸೊಕ್ಸಂದ್ರ ಎಪ್ಪತ್ತೇಳು ಸರ್ವೆ ನಂಬರ್ ನೋಡ್ರಿ, ಯಾರ ಜಮೀನು ಐತೆ ಅನ್ನೋದು. ಅಂದರೆ ಅದು ಏನು ಮಾಡಿ ನಮ್ಗೆ ಇಲ್ಲಿ ಸುತ್ತಮುತ್ತ ರೈತರು ಭಾಳಷ್ಟು ಹಣ್ಣು ಹಾಲು ನೋಡಿ, ಮೊನ್ನೆ ಬಾಬಣ್ಣ ಅನ್ನೋರು ಇಪ್ಪತ್ತೆರಡು ಲೀಟ್ರ್ ಹಾಲು ಕರೆದವ್ರು. ಇಂಥ ಏರಿಯಾ, ಇಂಥ ಹೋಬಳಿ, ಒಳ್ಳೆ ದಾಳಿಂಬೆ ಇದೆ, ದ್ರಾಕ್ಷಿ ಇದೆ, ಮಾವಿದೆ, ಸೀಬೆ ಇದೆ. ಈ ಇಂಥ ಫಲವತ್ತಾದ ಭೂಮಿನ ಇವತ್ತು ಇವರು ಭೂಸ್ವಾಧೀನ ಮಾಡ್ಕೊಂಬಿಟ್ರೆ ನಮ್ಮ ಬದುಕು ಹೆಂಗೆ? ಅವರು ಗುಟ್ಟುಳ್ಕಿಂದ ಬೆಟ್ಟ ನೋಡೋಂಥವ್ರು ಡಿ ಕೆ ಶಿವಕುಮಾರ್ ಸಾಹೇಬರು. ನಮ್ಮ ಹತ್ರ ಜಮೀನು ಇರಬಾರ್ದು ಒಟ್ಟಾರೆ, ಅಷ್ಟೇ ಅವ್ರ ತೀರ್ಮಾನ. ಹಿಂದೆ ಯಾವಾಗ ಕುಮಾರಸ್ವಾಮಿ ಅವರು ಮಾಡಿದ್ರು, ಅದನ್ನೇ ನಾವೀಗ ಮುಂದುವರಿಸ್ತಾ ಇದ್ದೀರಿ, ಕಂಟಿನ್ಯೂ ಮಾಡ್ತಾ ಇದ್ದೀರಿ.
ಪಕ್ಷಾತೀತವಾಗಿ ನಾವು ಸಂಘಟನೆ ವಿರೋಧ ಪಕ್ಷದ ಬಿಜೆಪಿ ಅವ್ರು ಆಗ್ಬೋದು, ಕಾಂಗ್ರೆಸ್ನವ್ರು ಆಗ್ಬೋದು, ಇಲ್ಲ ನಾವು ರೈತ ಸಂಘಟನೆ ಆಗ್ಬೋದು, ಎಲ್ಲ ಸೇರಿ ಒಟ್ಟಾಗಿ ನಾವು ಇದನ್ನ ವಿರೋಧ ಮಾ ಹೋರಾಟ ಮಾಡ್ತೀವಿ.
ನಾನು ಅಕ್ಲೇಗೌಡ ಅಂತೇಳಿ ಹೊಸಕೋಟೆ ತಾಲೂಕು ರೈತ ಸಂಘದ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹೊಸಕೋಟೆ ತಾಲೂಕು ಘಟಕದ ಅಧ್ಯಕ್ಷರು. ಈಗ ನಂದಗುಡಿ ಹೋಬಳಿ ಮೂವತ್ತಾರು ಹಳ್ಳಿ ಹದಿನೆಂಟು ಸಾವಿರದ ಐನೂರು ಎಕರೆ ಭೂಮಿನ ಸರ್ಕಾರ ಟೌನ್ಶಿಪ್ ಮಾಡಬೇಕು ಅಂತೇಳಿ ರೈತರ ಜಮೀನು ಕಬಳಿಸಕ್ ಮುಂದಾಗದೆ. ಆದ್ರಿಂದ ನಾವು ರೈತರು ಯಾವುದೇ ಕಾರಣಕ್ಕೂ ಜಮೀನನ್ನ ಬಿಟ್ಟು ಕೊಡಲ್ಲ. ಕಾರಣ ಏನಂದ್ರೆ, ಮೂಲ ನಾವು ಸ್ವಾಭಿಮಾನದಿಂದ ಭೂಮಿನ ನಂಬ್ಕೊಂಡು ಜೀವನ ಮಾಡ್ತಾ ಇರೋಂಥವ್ರು. ನಾವು ಯಾವುದೇ ಕಾರಣಕ್ಕೂ ಜಮೀನು ಕೊಟ್ಬಿಟ್ಟು ನಾವು ಬರೀ ಕೈಲಿ ಜೀವನ ಮಾಡಕ್ ನಮ್ಮಲ್ಲಿ ಸಾಧ್ಯವಿಲ್ಲ. ಆದ್ರಿಂದ ಈ ಹಿಂದೆ ಕೂಡ ನಾವು ಬೃಹತ್ ಪ್ರತಿಭಟನೆ ನಡೆಸಿದ್ವಿ ನಂದಗುಡಿ ಹೋಬಳಿಯಲ್ಲಿ. ಅದ್ರ ಭಾಗವಾಗಿ ಇನ್ನು ಸರ್ಕಾರ ಮೀನಾಮೇಷ ಎಣಿಸ್ಕೊಂಡು ಯಾವ ರೀತಿ ಕಬಳಿಸ್ಬೇಕು ಅನ್ನೋ ಯೋಚನೆಯಲ್ಲಿದೆ. ನಾವ್ ಯಾವುದೇ ಕಾರಣಕ್ಕೂ ಸರ್ಕಾರಕ್ಕೆ ಮಣಿಯಲ್ಲ. ಏನೇ ಹೋರಾಟ ಬರ್ಲಿ, ಪ್ರಾಣ ಹೋಗ್ಲಿ, ರಕ್ತ ಅಂತ ಹೇಳಿ ಕೊಡೋದಲ್ಲ, ಪ್ರಾಣ ಆದ್ರೂ ಕೊಡ್ತೀವಿ. ಆದ್ರೆ ನಮ್ಮ ಭವಿಷ್ಯದ ಬದುಕು ಭೂಮಿ. ಭೂಮಿ ಇಲ್ಲ ಅಂದ್ರೆ ನಾವು ಬದುಕಕ್ಕಾಗಲ್ಲ. ಭೂಮಿ ಬೇಕೇ ಬೇಕು. ರಾಜಕೀಯದವ್ರಿಗೆ ಮಾತ್ರ ಭೂಮಿ ಬೇಕು, ರೈತರಿಗೆ ಭೂಮಿ ಬೇಡವಾ? ಏನ್ ಇವ್ರು ಬೇರೆಯವ್ರಿಗೆ ಕಬಳಿಸ್ಕೊಡುವಂತ ಕಾರಣ ಏನೈತೆ? ಜಮೀನ ನಾವ್ ಯಾಕೆ ಬಿಟ್ಕೊಡ್ಬೇಕು? ನಾವ್ ಬಿಟ್ಕೊಡಲ್ಲ. ಮೂಲ ನಮ್ಮ ಭೂಮಿ ಇಲ್ಲದೆ ನಾವು ಜೀವನ ಮಾಡಕ್ಕಾಗಲ್ಲ. ನಮ್ಮ ಭೂಮಿ ನಮ್ಮ ಹಕ್ಕು. ಈಗಾಗ್ಲೇ ನಾವು ಹಳ್ಳಿ ಹಳ್ಳಿಗೂ ಎಲ್ಲ ಜಾಥಾ ಹೊರಟಿದ್ದೀವಿ. ಎಲ್ರಿಗೂ ರೈತರಿಗೆ ಅರಿವು ಮಾಡಿಕೊಡ್ತಾ ಇದ್ದೀವಿ. ಭೂಮಿಯಿಂದ ನಮಗೆ ಏನು ನಷ್ಟ ಆಗುತ್ತೆ, ಭೂಮಿ ಇದ್ರೆ ಏನು ಪ್ರಯೋಜನ, ಮುಂದೆ ನಮ್ಮ ಜೀವನದ ಸ್ಥಿತಿಗತಿಗಳು ಏನು ಅಂತೇಳಿ ನಾವು ಈಗಾಗಲೇ ತೀರ್ಮಾನ ಮಾಡಿ ಎಲ್ಲ ಹಳ್ಳಿಗಳಲ್ಲೂ ಸಂಜೆ ಒಂದು ಗಂಟೆ ಹೊತ್ತು ಎಲ್ಲ ಜನಕ್ಕೂ ಮನವರಿಕೆ ಮಾಡಿಕೊಟ್ಟು ಬೃಹತ್ ಮಟ್ಟದಲ್ಲಿ ನಮ್ಮ ಹಿಂದೆ ವಿರೋಧ ಪಕ್ಷವಾದಂತ ಬಿಜೆಪಿ ಕೂಡ ಈಗ ಬೆಂಬಲವಾಗಿ ನಿಂತಿದೆ. ಬೆಂಬಲಕ್ಕೆ ಅವರು ಸಹಕಾರ ಕೊಟ್ಟಿದ್ದಾರೆ. ರಾಜ್ಯ ಮಟ್ಟದಲ್ಲಿ ಎಲ್ಲ ನಾಯಕರುಗಳು ಕೂಡ ಭಾಗವಹಿಸ್ತಾರೆ. ಎಲ್ಲ ವಿರೋಧ ಪಕ್ಷದ ನಾಯಕರು, ನಮ್ಮ ಮಾಜಿ ಶಾಸಕರು, ಎಲ್ಲ ತಾಲೂಕಿನ ವಿಜ ಬಿಜೆಪಿ ನಾಯಕರುಗಳು ಎಲ್ಲರೂ ಸೇರ್ತೀವಿ. ಎಲ್ಲರೂ ಒಟ್ಟಾಗಿ ದೊಡ್ಡ ದೊಡ್ಡ ಮಟ್ಟದಲ್ಲಿ ದೊಡ್ಡ ಪ್ರತಿಭಟನೆ ನಡೆಸ್ತೀವಿ. ನಮ್ಮ ಭೂಮಿ ಉಳಿಸ್ಕೊತೀವಿ. ಸರ್ಕಾರ ಕೊಡಲ್ಲ ವಾಪಸ್ ಜಮೀನು ಅಂತೇಳಿ ನಮ್ಮ ಮಾತು.
ಏನ್ ಈ ದಿನ ಹೊಸಕೋಟೆ ತಾಲೂಕ್ ನಂದಗುಡಿ ಹೋಬಳಿ ಏನ್ ಏಳು ಪಂಚಾಯತಿ ಮೂವತ್ತಾರು ಗ್ರಾಮ ಇದೆ, ಹದಿನೆಂಟುವರೆ ಸಾವಿರ ಏನ್ ಜಮೀನಿದೆ ರೈತರದು, ಅದನ್ನ ಏನ್ ಇವತ್ತು ಭೂ ಸ್ವಾಧೀನ ಪಡ್ಕೊಬೇಕಂತ ಸರ್ಕಾರ ಆದೇಶ ಹೊರಡಿಸಿದೆ. ಅದ್ರ ವಿರುದ್ಧ ಇವತ್ತು ಪಕ್ಷಾತೀತವಾಗಿ ನಮ್ಮ ತಾಲೂಕಿನ ಏನು ರೈತ ಬಾಂಧವರು ಇರ್ಬೋದು, ರೈತ ಹೋರಾಟಗಾರರು ಇರ್ಬೋದು, ಹಸಿರು ಸೇನೆ ಇರ್ಬೋದು, ಇವರೆಲ್ಲ ಸೇರಿ ಇವತ್ತು ಈ ದಿನ ನಮ್ಮನ್ನ ಕರೆದಿದ್ದು. ನಾವು ಸಹ ಪಕ್ಷಾತೀತವಾಗಿ ಈ ದಿನ ಮುಂದಿನ ದಿನಗಳಲ್ಲಿ ಹೋರಾಟ ಬಾಡಿಗೆ ರೂಪುರೇಷೆಗಳ ಬಗ್ಗೆ ಎಲ್ಲ ಮಾತಾಡಿದೀವಿ, ಎಲ್ಲ ಅಭಿಪ್ರಾಯ ಎಲ್ಲರ ಅಭಿಪ್ರಾಯ ಕೇಳಿದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷದ ಮಾಜಿ ಸಚಿವರಾದಂಥ ವಿಧಾನ ಪರಿಷತ್ ಹಾಲಿ ಸದಸ್ಯರಾದಂಥ ಎಂ ಟಿ ಬಿ ನಾಗರಾಜಣ್ಣವರ ನೇತೃತ್ವದಲ್ಲಿ, ನಾವು ಲೋಕಸಭಾ ಸದಸ್ಯರಾದಂಥ ಡಾಕ್ಟರ್ ಸುಧಾಕರಣ್ಣವರ ನೇತೃತ್ವದಲ್ಲಿ ನಾವು ನಮ್ಮ ವಿರೋಧ ಪಕ್ಷ ನಾಯಕರು ಅಶೋಕ್ ಅಣ್ಣವ್ರು ಇರ್ಬೋದು, ಚಲವಾದಿ ನಾರಾಯಣ ಸ್ವಾಮಿ ಅಣ್ಣವ್ರು ಇರ್ಬೋದು, ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ವಿಜೇಂದ್ರ ಅವರು ಇರ್ಬೋದು, ನಮ್ಮ ಏನು ಕರ್ನಾಟಕ ಸರ್ಕಾರ ರಾಜ್ಯ ಸರ್ಕಾರ ಬಿಟ್ಟು ಇವತ್ತು ಏನು ಭಾರತ ಸರ್ಕಾರ ನಮ್ಮ ಏನ್ ನಮ್ಮ ಭಾರತೀಯ ಜನತಾ ಪಾರ್ಟಿ ಮೋದಿ ಅವರ ಸರ್ಕಾರ ಇದೆ, ಆ ಸರ್ಕಾರದಲ್ಲಿ ನಮ್ಮ ಎನ್ ಡಿ ಎ ಮಿತ್ರ ಪಕ್ಷ ಆದಂತ ಎಚ್ ಡಿ ಕುಮಾರಸ್ವಾಮಿ ಅವರು ಇರ್ಬೋದು, ವಿ ಸೋಮಣ್ಣವ್ರು ಇರ್ಬೋದು, ಶೋಭಾ ಕರಂದ್ಲಾಜೆ ಇರ್ಬೋದು, ಅವ್ರನ್ನೂ ಸಹ ಕರೆದು ಇಲ್ಲೊಂದು ದೊಡ್ಡ ಬೃಹತ್ತಾದ ಒಂದು ಕಾರ್ಯಕ್ರಮನ ಪಕ್ಷಾತೀತವಾಗಿ ಮಾಡ್ತೀವಿ. ಈ ಹೋಬಳಿ ಮೂವತ್ತಾರು ಗ್ರಾಮದಲ್ಲಿ ಏನಿದ್ದಾರೆ ಎಲ್ಲ ರೈತ ಕುಟುಂಬಗಳೇನಿದಾವೆ ಅವ್ರ ಜಮೀನು ಉಳಿಬೇಕು, ಎಲ್ಲರಿಗೂ ಒಳ್ಳೇದಾಗ್ಬೇಕಂತೇಳಿ ಇವತ್ತು ಈ ದಿನ ಈ ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಎಲ್ಲಾರ್ಗು ನಾನು ಮಾಧ್ಯಮ ಮುಖಾಂತರ ಇಷ್ಟೇ ಕೇಳ್ಕೊಳೋದು, ಯಾರೇ ಆಗ್ಲಿ ಈ ಹೋರಾಟಕ್ಕೆ ಬೆಂಬಲ ಕೊಡಿ, ನಿಮ್ಮ ಭೂಮಿ ನಿಮಗೆ ಉಳಿಬೇಕು, ರೈತರಾಗಿ ಉಳಿಬೇಕು ಅಂತ ನಿಮ್ಮ ಮಾಧ್ಯಮ ಮುಖಾಂತರ ಕೈ ಮುಗಿದು ಕೇಳ್ಕೊಂತೀನಿ.